ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ವಿದ್ಯುಕ್ತ ಚಾಲನೆಯನ್ನು ನೀಡಲಿದ್ದಾರೆ ಸಸಿಗೆ ನೀರುಣಿಸುವುದರೊಂದಿಗೆ.
ನಿಖಿಲ್ ಸರ್, ನಿಖಿಲ್ ಸರ್, ಒಂದು ಫೋಟೋ, ಒಂದು ಫೋಟೋ. ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಅಧ್ಯಕ್ಷರೇ.
ಕ್ಷೇತ್ರದ ಮುಖಂಡರು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೂವತ್ತರಂದು ಗುಳೇದಗುಡ್ಡದ ಪುರಸಭೆಯ ಚುನಾವಣೆ ನಡೆಯಿತು. ಆ ಚುನಾವಣೆಯಲ್ಲಿ ಜಾತ್ಯತೀತ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಜ್ಯೋತಿ ಗೋವಿಂದ ಕೊಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ರಾಜ್ಯ ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರ ಆದಿಯಾಗಿ ಸುರೇಶ್ ಬಾಬು ಸರ್ ಎಲ್ಲರೂ ಕೂಡ್ಕೊಂಡು
ಹೋಗಿರೋರು ಬಹಳ ಅತ್ಯಂತ ಕಮ್ಮಿ ಅಂತರದಲ್ಲಿ ಗೆದ್ರು, ಗೊತ್ತಿದೆಯಾ? ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಲವತ್ತೊಂದೂವರೆ ಸಾವಿರ ಮತಗಳು ಪಡೆದುಕೊಂಡಿದ್ದಾರೆ. ಒಂದು ಕೊನೆಯದಾಗೆ ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಣ್ಣ, ಯಾಕೆಂದ್ರೆ ಹುಬ್ಳಿಗೆ ಏಳುವರೆ ಗಂಟೆ ವಿಮಾನದಲ್ಲಿ ಮತ್ತೆ ಬೆಂಗಳೂರಿಗೆ ತೆರಳಬೇಕಾಗಿದೆ. ಮನಸ್ಸಿಲ್ಲ ನಿಮ್ಮ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಮನದಾಳದ ಮಾತುಗಳನ್ನ ಆಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಇಟ್ಕೊಂಡಿದ್ದೇನೆ. ಆದರೆ ಸಮಯದ ಅಭಾವದಿಂದ ನನ್ನ ಭಾಷಣವನ್ನ ಅತ್ಯಂತ ಚೊಕ್ಕದಾಗಿ ನಿಲ್ಲಿಸಬೇಕಾಗ್ತದೆ. ಒಂದು ನಾನು ನಿಮಗೆ ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಣ್ಣ. ನಮ್ಮ ಸಂಘಟನೆಯಲ್ಲಿ ಯಾವುದೇ ನಾವು ಇಟ್ಟಿರ್ತಕ್ಕಂಥ ಇವತ್ತು ಒಂದು ಹೆಜ್ಜೆ ಏನಿದೆ, ಒಂದು ದೃಢ ಸಂಕಲ್ಪ ಏನಿದೆ, ಇದರಲ್ಲಿ ಯಾರು ಕೂಡ ನಿಮ್ಮ ವೇಗವನ್ನ ಕಳ್ಕೊಳ್ಬೇಡಿ. ದಯಮಾಡಿ ಪಕ್ಷ ಇರ್ಬೋದು, ಪಕ್ಷದ ನಾಯಕರಿರ್ಬೋದು, ಒಬ್ಬ ಯುವ ಕಾರ್ಯಕರ್ತನಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಇವತ್ತೇನು ಬಾಗಲಕೋಟೆ ಜಿಲ್ಲೆಗೆ ಸಂಘಟನೆಯ ದೃಷ್ಟಿಯಿಂದ ಬಂದಿದ್ದೇನೆ, ನಿಮ್ಮ ಎದುರುಗಡೆ ನಿಂತು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಕೇವಲ ಇಲ್ಲಿಗೆ ಸೀಮಿತವಾಗ್ತಕ್ಕಂಥ ನನ್ನ ಪ್ರವಾಸ ಅಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಪಕ್ಷವನ್ನ, ಪಕ್ಷದ ಕಾರ್ಯಕರ್ತರನ್ನ, ಅತ್ಯಂತ ತಳಮಟ್ಟದ ಕಾರ್ಯಕರ್ತರನ್ನ ಗುರುತಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಈ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಕಾರ್ಯಕರ್ತನ ಮಾಡ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಚುನಾವಣೆಗಳಿರ್ಬೋದು.